ಅದಕ್ಕೆ ಮುಂಚೆ ಯಾರು ಇಲ್ಲ, ನಾವು ಇಲ್ಲ, ರೈಟಿಂಗ್ ಅಲ್ಲಿ ಕೊಡ್ಲಿಲ್ಲ, ಮಂತ್ರಿ ಗೊತ್ತಿಲ್ಲ.
ಅಲ್ಲ ಅಧ್ಯಕ್ಷರವ್ರು ಕೊಟ್ಟಿಲ್ಲ ಅಂತ ಹೇಳ್ತಾರಲ್ಲ,
ಅವರ ಸಮಾಧಾನಕ್ಕೆ ಮಾತಾಡಬೇಕಾದ್ರೆ ನನ್ನ ಕೆಚ್ಚಲ್ಲಿ ಬಂದು ದೀರ್ಘವಾಗಿ ಮಾತು ಕೊಡ್ಲಿಲ್ಲ.
ಅರೆ ಅದೇ ಉತ್ತರ ಕೊಡ್ಬೇಕಲ್ರ ಅಧ್ಯಕ್ಷರವ್ರಿಗೆ.
ಅದನ್ನೇ ಅದಕ್ಕೆ ಕಮಿಟಿ ಮಾಡಿದೇವಲ್ಲ ಈಗ.
ನಾ ನಾಲ್ಕು ಅಧಿವೇಶನ ಆಯ್ತು, ಎರಡು ವರ್ಷದಿಂದ ಪ್ರಶ್ನೆ ಕೇಳ್ತಾ ಇದ್ದಾರೆ.
ಓಕೆ,
ತಾವು ಇವತ್ತೇನು ಉಪ ಉಪಸಭಾಧ್ಯಕ್ಷರ ನೇತೃತ್ವದಲ್ಲಿ ಏನ್ ಮಾಡಿರಿ, ಅದನ್ನು ಸ್ವಾಗತ ಮಾಡ್ತೀವಿ. ಆದ್ರೆ ಇನ್ನು ಮುಂದಾದ್ರೂ ಯಾವುದೇ ಪ್ರಶ್ನೆಗಳನ್ನು ಕೇಳಿದ್ರೆ ಉತ್ತರ ಸಿಗುವಂಗಾಗ್ಬೇಕು. ಇಲ್ಲಾಂದ್ರೆ ಏನಾಗಿದೆ ಅಂದ್ರೆ ನಮಗೆ ನಾವು ಕೇಳಿದ ಪ್ರಶ್ನೆ ನಮಗೆ ನೆನಪಿಲ್ಲಾರಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸದನದಲ್ಲಿ.
ಇಲ್ಲ ಅಧಿಕಾರಿ ಯಾವ ಸಂಬಂಧಪಟ್ಟದ್ದು ನಾನು ಬಹಳ ಸ್ಟ್ರಿಕ್ಟ್ ಆಗಿ ಹೇಳ್ತೇನೆ. ಉತ್ತರ ಅದು ಗುರುತಿನ ಒಂದು ಉತ್ತರ ಇರಲಿ, ಲಿಖಿತ ಉತ್ತರ ಇರಲಿ, ಸಂಬಂಧಪಟ್ಟಂತ ಆ ಡಿಪಾರ್ಟ್ಮೆಂಟ್ ಇಂದ ನಿಗದಿತ ಸಮ ಉತ್ತರ ಬರೆದಿದೆ, ಆ ಸಂಬಂಧಪಟ್ಟ ಅಧಿಕಾರಿಗಳು ನೇರವಾಗಿ ಜವಾಬ್ದಾರ ಆಗ್ತಾರೆ ಅದಕ್ಕೆ. ಅದು ಬಹಳ ಸ್ಟ್ರಿಕ್ಟ್ ಆಗಿ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಒಂದು, ಸಿ ಎನ್ ಬಾಲಕೃಷ್ಣ ಹೋದ್ರ ಇವತ್ತು ಗೈರಾಜು ಅಂತ ಪಟ್ಟಿಯಲ್ಲಿ ಅವರ ಹೆಸರನ್ನು ನಾವು ಕರೆದಿದ್ದೆವು. ಅವ್ರು ಹೇಳ್ತಾರೆ ನಾನು ಲೆಟರ್ ಕೊಡ್ಲಿಲ್ಲ ಅಂತೇಳಿ. ಮತ್ತೆ ಇಲ್ಲಿ ಅವ್ರ ಲೆಟರ್ ಬಂದಿದೆ, ಸಿ ಎನ್ ಬಾಲಕೃಷ್ಣ ಕಾರ್ಯದರ್ಶಿಗಳಿಗೆ ದಿನಾಂಕ ಹನ್ನೊಂದು ಮೂರು ಇಪ್ಪತ್ತು ಇಪ್ಪತ್ತೈದು ಮಂಗಳವಾರದಂದು ಕ್ಷೇತ್ರದಲ್ಲಿ ತುರ್ತು ಕೆಲಸ ನಿಮಿತ್ತ ಈ ದಿನ ಸದನಕ್ಕೆ ಹಾಜರಾಗಲು ಸಾಧ್ಯವಾಗುತ್ತದೆ ಎಂದು ಈ ದಿನದ ಗೈರಾಜತೆಯನ್ನು ಬಂದು ಪರಿಗಣಿಸಿ ಹಾಜರಾತಿಯನ್ನು ನೀಡಬೇಕೆಂದು ತಮ್ಮಲ್ಲಿ ಕೋರ್ತೇನೆ ಅಂತ ಹೇಳಿ ಅವರೇ ಲೆಟರ್ ಕೊಟ್ಟಿದ್ದಾರೆ. ಅದನ್ನು ನಾವಿಲ್ಲಿ ತಿಳಿಸಿದ್ದೇವೆ. ಅಲ್ಲಿ ಅವರು ಅಲ್ಲಿ ನಿಂತು ಹೇಳ್ತಾರೆ ನಾನು ಹಾಗೆ ಬರೆದು ಕೊಡ್ಲೇ ಇಲ್ಲ ಅಂತೇಳಿ. ಅದು ಸಮಸ್ಯೆ ಇಲ್ಲ. ಕೆಲವು ನಮ್ಗೆ ಕೆಲವು ನನ್ನ ಸೇರಿಸಿಕೊಂಡು ಕೆಲವು ಯಾವುದಕ್ಕೆ ಲೆಟರ್ ಕೊಡ್ತಾರೆ ನಮ್ಗೆ ನೆನಪಿರುವುದಿಲ್ಲ. ಆದಾಗ ನಾವು ಲೆಟರ್ ಇಲ್ಲಿ ಬಂದಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೀನಿ. ಈಗ ಸನ್ಮಾನ್ಯ ಮುಖ್ಯಮಂತ್ರಿ ಉತ್ತರ. ಈಗ ಇವರೊಂದು ನಿಲುವಳಿ ಸೂಚನೆ ಕೊಟ್ಟಿದ್ದೀರಿ. ಈಗ ನೋಡಿ ನಿಮ್ಗೆ ಯಾವುದು
ಇಲ್ಲ, ನಾನೊಂದು ಪ್ರಸ್ತಾಪ ಮಾಡ್ತೀನಿ. ಸನ್ಮಾನ್ಯ ಸಭಾಧ್ಯಕ್ಷರೇ.
ಅಲ್ಲ, ಒಂದ್ ಸೆಕೆಂಡ್. ಈಗ ತಾವು ನಿಲುವಳಿ ಸೂಚನೆ ಕೊಟ್ಟಿದ್ದೀರಿ.
ಅವರು ಸಾವಧಾನವಾಗಿ ಕೆ ಪಿ ಸಿ ಕೊಟ್ರಲ್ಲ, ಹಂಗ್ ಕೊಡ್ಲಿ, ಸಾವಧಾನವಾಗಿ ಬಿಡಿ ಅವ್ರಿಗೆ.
ಈಗ ನಿಲುವಳಿ ಸೂಚನೆ ಕೊಟ್ಟಿದ್ದೀರಿ. ನಿಮ್ಗೆ ನಾನು ನಿನ್ನೆ ಮೊನ್ನೆ ಹೇಳಿದೆ, ನೀವು ಬಜೆಟ್ ಸೆಷನ್ ಅಲ್ಲಿ ದಿವಸಕ್ಕೊಂದು ನಿಲುವಳಿ ಸೂಚನೆ ತಂದ್ರೆ ನಿಮ್ಗೆ ಬೇಕಾದಷ್ಟು ಬಜೆಟ್ ಅಲ್ಲಿ ಮಾತೊಂದೆಲ್ಲ ಅವಕಾಶಗಳಿದೆ. ನೀವು ಬಜೆಟ್ ನ ಡಿಸ್ಕಷನ್ ಟೈಮ್ ನಲ್ಲಿ ದಿವಸಕ್ಕೊಂದು ನಿಲುವಳಿ ಸೂಚನೆ ತಂದ್ರೆ ಮತ್ತೆ ಬಜೆಟ್ ಡಿಸ್ಕಷನ್ ಹೇಗೆ ಆಗ್ತದೆ ಅಂತ ಅತಿ ಅಗತ್ಯ ಇರುವಂತಹ ತುರ್ತಾದ ವಿಚಾರ ತೊಂದರೆ ಇಲ್ಲ.